ಹೋಗೋಣ. ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹುತ್ತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲ ಸುದ್ದಿ. ಇಡೀ ಕೇಸಿಗೆ ಹೊಸ ದಿಕ್ಕು ಆಯಾಮ ಸಿಗ್ತಾ ಇದೆ ಸೌಜನ್ಯ ಮಾವ ವಿಠಲಗೌಡ ಹೇಳಿಕೆಯ ಕಾರಣಕ್ಕಾಗಿ. ಹೌದು, ಮಾಸ್ಕ್ ಹಾಕೊಂಡು ಬಂದಂತ ಚಿನ್ನಯ್ಯ ತನ್ನ ಕಥೆಯನ್ನ ಹೇಳ್ದ, ನಾನು ತೋರಿಸ್ತೇನೆ ಬನ್ನಿ ಅಂತ ಹೇಳ್ದ. ಈಗ ಪಾರ್ಟ್ ಟೂ ಗೊತ್ತಿಲ್ಲ. ವಿಠಲಗೌಡ ಕೇಸ್ಗೆ ಹೊಸ ದಿಕ್ಕು ನೀಡಿದ್ದಾರೆ ಸೌಜನ್ಯ ಮಾವ ವಿಠಲಗೌಡ. ಬಂಗ್ಲೆಗುಡ್ಡ ಕಾಡಿನಲ್ಲಿ ತಲೆಬುರುಡೆಗಳಿದ್ದಾವೆ, ಮೂಳೆಗಳಿದ್ದಾವೆ, ಅವಶೇಷಗಳಿದ್ದಾವೆ. ತಲೆಬುರುಡೆ ಮೂಳೆಗಳ ಅವಶೇಷಗಳಿದ್ದೇ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಹೇಳಿಕೆ ಬೆನ್ನಲ್ಲೇ ಮತ್ತೆ ಸತ್ಯಶೋಧನೆ ಎಸ್ I T ಇಳಿದಿದೆ. ಎಸ್ I T ಅಧಿಕಾರಿಗಳ ಜೊತೆಗಿನ ಸಭೆಯಲ್ಲಿ ಮೊಹಾಂತಿ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಭೂಮಿಯ ಮೇಲೆ ಮಣ್ಣಿನ ಅಡಿ ಇರುವಂಥ ಮೂಳೆಗಳ ಅವಶೇಷಗಳು ಸಾಕ್ಷ್ಯ ನಾಶವಾಗುವ ಮುನ್ನ ಕ್ರಮ ಕೈಗೊಳ್ಳಲಿಕ್ಕೆ ಮೊಹಾಂತಿ ಸೂಚನೆ ಕೊಟ್ಟಿದ್ದಾರೆ. ಈ ಬಗ್ಗೆ ಕಾನೂನು ಸವಾಲುಗಳ ಬಗ್ಗೆಯೂ ಕೂಡ ಪರಿಶೀಲಿಸಬೇಕಾಗುತ್ತೆ. ಮಹಜರು ಮಾಡಿ ಎಫ್ ಎಸ್ ಎಲ್ಗೆ ಕಳಿಸಲಿಕ್ಕೆ ಎಸ್ I T ಅಧಿಕಾರಿಗಳು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಹೇಳಿ ಕೇಳಿ ವಿಠಲ್ಗೌಡ ಹಾಗೂ ಚಿನ್ನಯ್ಯ ಇಬ್ಬರು ಸೇರಿಕೊಂಡು ಈಗ ಕೋರ್ಟಿನ ಮುಂದೆ ಹಾಜರುಪಡಿಸಿದಂಥ ತಲೆಬುರುಡೆಯನ್ನು ಇಬ್ಬರು ತಂದಿದ್ರು ಅಂತ ಹೇಳಿ. ಆದರೆ ವಿಠಲ್ಗೌಡ ಅವರ ವಿಚಾರ ಎಲ್ಲಿಯೂ ಕೂಡ ಹಚ್ ಹೊರಗಡೆ ಬಂದಿರಲಿಲ್ಲ. ಯಾವಾಗ ಚಿನ್ನಯ್ಯ ಈ ಮಾಹಿತಿಯನ್ನು ಹಂಚಿಕೊಳ್ತಾನೋ ಆಗ ವಿಠಲ್ಗೌಡ ಅವರನ್ನು ಕರೆದುಕೊಂಡು ಬಂದು ಎಲ್ಲಿ ಯಾವ ಜಾಗ ಅಂತ ಕೇಳಿದಾಗ ಇದೇ ಜಾಗ ಅಂತ ಹೇಳಿದ್ದಾರೆ. ಅಷ್ಟು ಹೇಳಿ ಸುಮ್ಮನಾಗಿಲ್ಲ, ಬದಲಾಗಿ ನೀವು ಸರಿಯಾಗಿ ಹುಡುಕಿಲ್ಲ, ನೀವು ಸರಿಯಾಗಿ ನೋಡಿಲ್ಲ, ಬಂಗ್ಲೆ ಗುಡ್ಡದ ಕಾಡಿನಲ್ಲಿ ಸಾಕಷ್ಟು ಮೂಳೆಗಳಿದ್ದಾವೆ, ತಲೆಬುರುಡೆಗಳಿದ್ದಾವೆ, ಅವಶೇಷಗಳಿದ್ದಾವೆ, ನಾನು ತೋರಿಸ್ತೀನಿ ಬನ್ನಿ ಅಂತ. ಅಲ್ಲಿಂದ ಮತ್ತೊಂದು ಅಧ್ಯಾಯ ಶುರುವಾಯಿತು. ಇಡೀ ಬಂಗ್ಲೆ ಗುಡ್ಡ ಗುಡ್ಡದ ಕಾಡನ್ನ ಈಗ ಶೋಧ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಏನಾಗ್ತಾ ಇದೆ ಈ ತನಿಖೆ, ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಎಲ್ಲವೂ ಕೂಡ ಗೋಚಲುಮಯ ಸನ್ನಿವೇಶದಲ್ಲಿದ್ದೇವೆ. ಎಸ್ I T ಒಂದು ಸ್ಪಷ್ಟವಾದ ವರದಿ ನೀಡುವವರೆಗೂ ಯಾರೂ ಕೂಡ ಇದನ್ನ ಹಾಗೆ ಹೀಗೆ ಅಂತ ಹೇಳಿ ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಸೌಜನ್ಯ ಮಾವ ವಿಠಲಗೌಡ ಹೇಳಿಕೆ ಬೆನ್ನಲ್ಲೇ ಎಸ್ I T alert. ಬಂಗ್ಲೆಗುಡ್ಡ ಕಾಡನ್ನೇ ಸರ್ವೆ ಮಾಡಲಿಕ್ಕೆ ಮುಂದಾಗಿದೆ ಎಸ್ I T. ಅರಣ್ಯ ಇಲಾಖೆಗೆ ಎಸ್ I T ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಕಾಡಿನೊಳಗೆ ಎಸ್ I T ಶೋಧ ಮಾಡುವಂತ ಕೆಲಸ ಮಾಡಬಹುದು. ಅಸ್ಥಿಪಂಜರ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರಲ್ಲ ವಿಠಲ್ಗೌಡ, ಅದೇ ಜಾಗದಲ್ಲಿ ಆ ಜಾಗದ ಸಮೀಪ ಮರಗಳ ಸರ್ವೆ, ಮುಂದಿನ ಕಾಡಿನೊಳಗೆ S I T ಕಾರ್ಯಾಚರಣೆ ನಡೆಸುವ ಬಗ್ಗೆ ಸರ್ವೆಯನ್ನು ಮಾಡಲಾಗುತ್ತೆ. ಹೌದು, ಇವರ ವಿಠಲ್ಗೌಡ ತೋರಿಸ್ತಾ ಇದ್ದೀವಿ. ಚಿನ್ನಯ್ಯ ಗೊತ್ತಿಲ್ಲ, ಚಿನ್ನಯ್ಯನ ರೀತಿಯಲ್ಲಿ ವಿಠಲ್ಗೌಡ ಹೇಳುವ ರೀತಿ ಆಗುತ್ತೋ ಅಥವಾ ವಿಠಲ್ಗೌಡ ಸತ್ಯವನ್ನೇ ಹೇಳ್ತಾರಾ? ಯಾಕೆಂದ್ರೆ ಅವರು ಸ್ಥಳೀಯರು, ಮೂಲ ನಿವಾಸಿಗಳು. ಚಿನ್ನಯ್ಯ ಹೊರ ಜಿಲ್ಲೆಯಿಂದ ಹೋದಂಥವ್ರು, ಹೊಟ್ಟೆಪಾಡಿಗಾಗಿ ಇಲ್ಲಿ ಇದ್ದಂಥವ್ರು. ಆ ಚಿನ್ನಯ್ಯನಿಗೆ ಇರುವಂಥ ಮಾಹಿತಿಗೂ ವಿಠಲ್ಗೌಡ ಇರುವಂಥ ಮಾಹಿತಿಗೂ ಅಜಗಜಾಂತರ ವ್ಯತ್ಯಾಸಗಳಿದ್ದೇ ಇರುತ್ತೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಇಲ್ಲಿವರೆಗೂ ಇದ್ದಂಥ ಒಂದು ದಿಕ್ಕೆ ಆಗಿದ್ರೆ ಈಗ ಮತ್ತೊಂದು ಆಯಾಮ ದಿಕ್ಕು ತೆರೆದುಕೊಳ್ತಾ ಇದೆ. ವಿಠಲ್ಗೌಡ ಇಲ್ಲಿ ಮತ್ತೊಬ್ಬ ಚಿನ್ನಯ್ಯ ಆಗದಿದ್ರೆ ಸಾಕು ಅಂತ.
ಆ ದಶರಥ್, ಹೌದು, ಈ ಪ್ರಕರಣ ಯಾರು ಊಹೆ ಮಾಡದ ರೀತಿಯಲ್ಲಿ ಯಾವಾಗ ಯಾವ ರೀತಿಯ ತಿರುವನ್ನು ಪಡೆದುಕೊಳ್ಳುತ್ತೆ ಮತ್ತು ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಲೆಕ್ಕಾಚಾರ ಹಾಕೋದಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಎಸ್ ಐ ಟಿಯ ತನಿಖೆ ನಡೀತಾ ಇದೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲವೂ ಕೂಡ ನಡೆದಿದ್ದು ಒಬ್ಬೊಬ್ಬರ ವರ್ಷನ್ನ ಆಧಾರದ ತನಿಖೆ. ಚಿನ್ನಯ್ಯನಿಂದ ಇದು ಪ್ರಾರಂಭವಾಗುತ್ತೆ, ಅದು ಬೇರೆ ಬೇರೆ ಜನರನ್ನ ದಾಟಿ ಇದೀಗ ಹೋಗಿ ವಿಠಲ್ಗೌಡ ಬಳಿ ನಿಂತಿದೆ. ವಿಠಲ್ಗೌಡ ಕೊಟ್ಟಂತ ಹೇಳಿಕೆ ಆಧಾರದಲ್ಲಿ ಬಂಗ್ಲೆಗುಡ್ಡ ಅಥವಾ Dharmasthala ಗ್ರಾಮದ ಕಥೆನೇ ಮುಗೀತು, ಇನ್ನಲ್ಲಿ ಉತ್ಖನನ ಇಲ್ಲ ಅಂತ ಡಿಸೈಡ್ ಮಾಡಿದಂತೆ ಎಸ್ ಐ ಟಿ ಮತ್ತೆ ಬಂಗ್ಲಗುಡ್ಡ ಕಾಡಿಗೆ ವಾಪಸ್ ಹೋಗಿದೆ. ಅಲ್ಲಿ ಹೋಗಿ ಉತ್ಖನನ ಅಥವಾ ಅಲ್ಲೇನು ಒಂದಿಷ್ಟು ಅಸ್ಥಿಪಂಜರಗಳು ಸಿಕ್ಕಿದೆ, ಅವಶೇಷಗಳು ಸಿಕ್ಕಿದೆಯೋ ಅದನ್ನು ವಶಕ್ಕೆ ಪಡೆಯುವುದಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡ್ಕೊಳ್ತಾ ಇದೆ. ಸೊ ಇದ್ರ ಭಾಗವಾಗಿ ಇವತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಎಸ್ ಐ ಟಿ ಒಂದು ಸೂಚನೆಯನ್ನು ನೀಡಿದೆ. ಅಂದ್ರೆ ಬಂಗ್ಲಗುಡ್ಡ ಕಾಡಿನ ಒಂದು ಸರ್ವೆಯನ್ನ ಮಾಡಬೇಕು ನೀವು, ಅಲ್ಲಿದ ಒಂದು ಒಂದಿಷ್ಟು ಮರಗಳ ಮಾಹಿತಿ, ಅದೆಷ್ಟು ವಿಸ್ತೀರ್ಣ ಇದೆ ಮತ್ತು ಯಾವ ಪ್ರಭೇದ ಜಾತಿಗಳ ಮರಗಳು ಅಲ್ಲಿದೆ ಮತ್ತು ಅದರ ಅಂದಾಜು ವಯಸ್ಸು ಎಷ್ಟು, ಇದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಅರಣ್ಯ ಇಲಾಖೆಗೆ ಎಸ್ ಐ ಟಿ ಸೂಚನೆಯನ್ನು ನೀಡಿರೋದು. ಯಾಕಂದ್ರೆ ಒಂದು ಮುಂದಿನ ದಿನಗಳಲ್ಲಿ ಇಲ್ಲಿ ಹೋಗಿ ಇವರು ಕಾರ್ಯಾಚರಣೆಯನ್ನ ಮಾಡಿದ್ರೆ ಅರಣ್ಯ ಇಲಾಖೆ ಅಥವಾ ಪರಿಸರವಾದಿಗಳು ಏನಾದರೂ ದೂರು ಕೊಡ್ತಾರೆ ಅಥವಾ ಪ್ರಕರಣ ದಾಖಲಿಸ್ತಾರೆ ಅನ್ನುವಂಥ ರೀತಿಯ ಮುನ್ನೆಚ್ಚರಿಕೆ ಆದ್ರೆ, ಇನ್ನೊಂದು ಕಡೆಯಿಂದ ಇಲ್ಲಿ ಚಿನ್ನಯ್ಯನ ಉಪಸ್ಥಿತಿ ಇಲ್ಲ. ಚಿನ್ನಯ್ಯ ಇದ್ದಂಥ ಸಂದರ್ಭದಲ್ಲಿ ಆತ ತೋರಿಸಿದಂಥ ಜಾಗಕ್ಕೆ ಹೋಗಿ ಎಸ್ ಐ ಟಿ ಉತ್ಖನನ ಮಾಡ್ತಾ ಇತ್ತು. ಹೋಗುವಂತ ಸಂದರ್ಭದಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕರೂ ಕೂಡ ಅದನ್ನ ಅವರಿಗೆ ವಶಕ್ಕೆ ಪಡೆಯುವಂತ ಅವಕಾಶ ಆಯಿತು. ಆದ್ರೆ ಈಗ ಚಿನ್ನಯ್ಯ ಇಲ್ಲದೆ ಇರುವಂತ ಕಾರಣದಿಂದಾಗಿ ಈಗ ಅಲ್ಲಿರುವಂತಹ ಒಂದು ಮಾನವ ಅಸ್ಥಿಪಂಜರ ಈವರೆಗೂ ಕೂಡ ಅದನ್ನ ಎಸ್ ಐ ಟಿ ವಶಕ್ಕೆ ತೆಗೆದುಕೊಂಡಿಲ್ಲ. ಇದಕ್ಕೆ ಕಾರಣ ಏನು ಅಂದ್ರೆ ಅದು Dharmasthala ಪೊಲೀಸ್ ಠಾಣೆಗೆ ಪ್ರಕರಣ ಸೇರುತ್ತಾ ಅಥವಾ ಎಸ್ ಐ ಟಿಗೆ ಇದನ್ನು ವಶಕ್ಕೆ ಪಡೆದುಕೊಳ್ಳಬಹುದಾ ಅನ್ನುವಂಥ ರೀತಿಯ ಅವಲೋಕನ. ಆ ಅವಲೋಕನದ ಭಾಗವಾಗಿ ನಿನ್ನೆ ಎಸ್ ಐ ಟಿ ಕಚೇರಿಯಲ್ಲಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿತ್ತು. ಪ್ರಣವ್ ಮೋಹಂತಿ ಅವರೇ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿವರೆಗೂ ಕೂಡ ಒಂದು ಮ್ಯಾರಥಾನ್ ಮೀಟಿಂಗ್ ಅನ್ನ ನಡೆಸಿದ್ರು. ಏನ್ ಮಾಡುವುದು ಮುಂದಕ್ಕೆ ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಕೂಡ ನಡೆಸಿದ್ದಾರೆ. ಈ ವೇಳೆಯಲ್ಲಿ ಯಾವುದಕ್ಕೂ ಅರಣ್ಯ ಇಲಾಖೆಯ ಒಂದು ಸರ್ವೆಯನ್ನ ಮಾಡೋಣ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಅಭಿಪ್ರಾಯಗಳು ವ್ಯಕ್ತವಾಗಿತ್ತು. ಅದರ ಭಾಗವಾಗಿ ಇವತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳು ಸರ್ವೆಯನ್ನ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇತ್ತು. ಈ ಇದರ ನಡುವೆ ಅಂದ್ರೆ ಇದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಯಾಕಂದ್ರೆ ಆ ಅರಣ್ಯ ಇಲಾಖೆಗಳು ಅಧಿಕಾರಿಗಳು ಹಿಂದೆ ಮಾಡಿದಂಥ ಸರ್ವೆಯ ಒಂದು ರಿಪೋರ್ಟ್ ಇದೆ. ಸೊ ಅದರ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಇದಾದ ಬಳಿಕ ಇದರ ಆಧಾರದಲ್ಲಿ ಮುಂದೆ ಸರ್ವೆ ಮಾಡಿದ ಬಳಿಕ ಅಲ್ಲಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಎಸ್ ಐ ಟಿ ಹೋಗಿ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ, ಸೋಕೋ ಟೀಮ್ ನೇತೃತ್ವದಲ್ಲಿ, ಎಫ್ ಎಸ್ ಎಲ್ ನೇತೃತ್ವದಲ್ಲಿ ಅಲ್ಲಿ ಹೋಗಿ ಅಲ್ಲಿರುವಂತಹ ಒಂದು ಅಸ್ಥಿಪಂಜರಗಳು ಏನಿದೆಯೋ ಅದನ್ನ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ವಶಕ್ಕೆ ಪಡಿಬಹುದು ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಬರ್ತಾ ಇದೆ. ಹಾಗಾಗಿ ಎಸ್ ಐ ಟಿಯ ತನಿಖೆ ಹಾದಿ ಕೂಡ ಬಹಳ ನಿಗೂಢವಾಗಿದೆ, ಅನೇಕ ಅಚ್ಚರಿಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಇದರೊಂದಿಗೆ S I T ಏನಾದರೂ ಮಹತ್ವದ ದಾಖಲೆಗಳನ್ನು ಕಲೆ ಹಾಕಿದೆಯಾ ಅನ್ನುವಂಥ ಅನುಮಾನಪೂರ್ವಕವಾಗಿ ಪಂಚಾಯತ್ನ ದಾಖಲೆಗಳು, ಯು ಡಿ ಆರ್ ಪ್ರಕರಣಗಳು, ಅದಕ್ಕೆ ಸಂಬಂಧಪಟ್ಟಂಥ ಪೋಸ್ಟ್ ಮಾರ್ಟಮ್, ಎಫ್ I R ಇದು ಯಾವುದನ್ನು ಕೂಡ ಬಿಡದೆ ಮೊದಲಿಗೆ ಚಿನ್ನಯ್ಯನ ಒಂದು ಕೆಲಸದ ಅವಧಿ ಅಂದರೆ ನೈನ್ಟೀನ್ ನೈಂಟಿ ಫೈವ್ ಇಂದ ಟೂ ತೌಸಂಡ್ ಫೋರ್ಟೀನ್ವರೆಗೂ ಮಾತ್ರ ಆ ದಾಖಲೆಗಳು ಅವರಿಗೆ ಬೇಕಾಗಿತ್ತು. ಯು ಡಿ ಆರ್ ಪ್ರಕರಣಗಳು ಮತ್ತೊಂದು ಮಗದೊಂದೆಲ್ಲ ಬೇಕಾಗಿತ್ತು. ಆದರೆ ಈ ದಿನ ಕಳೆದಂತೆ ಒಂದೊಂದೇ ಟ್ವಿಸ್ಟನ್ನು ಈ ಪ್ರಕರಣ ಪಡೆದುಕೊಂಡು ಹೋಗ್ತಾ ಇದೆ. ನಾನಾ ಆರೋಪಗಳು, ದಾಖಲೆಗಳು ಬಂದು ಎಸ್ ಐ ಟಿಯ ಕದ ತಡ್ತಾ ಇದೆ. ಈ ಬೆನ್ನಲ್ಲೇ ಎಸ್ I T ಇದೀಗ ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ಹಿಡಿದು ಪ್ರಸ್ತುತ ಟೂ ತೌಸಂಡ್ ಟ್ವೆಂಟಿ ಫೈವ್ ವರೆಗೂ ಏನೆಲ್ಲ ಪ್ರಕರಣಗಳು ಆಗಿದೆಯೋ ಅದೆಲ್ಲದರ ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ. ಇದರ ನಡುವೆ ಬಂಗ್ಲಗುಡ್ಡಗೆ ಎಂಟ್ರಿ ಪಡೆಯುವ ಮುನ್ನ ಮಾಡ್ಕೊಳ್ತಾ ಇರುವಂತಹ ತಯಾರಿಗಳು ಅನೇಕ ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಎಸ್ I T ಏನಾದರೂ ಪೂರ್ಣ ಪ್ರಮಾಣದಲ್ಲಿ ಇಡೀ ಬಂಗ್ಲಗುಡ್ಡ ಕಾಡನ್ನ ಸರ್ಚ್ ಮಾಡುತ್ತಾ ಅಥವಾ ನಿರ್ದಿಷ್ಟವಾಗಿ ಏನು ಅವಶೇಷಗಳು ಸಿಕ್ಕಿದೆ ಅನ್ನುವಂಥ ಒಂದು ಜಾಗ ಇದೆ ಅದನ್ನ ಮಾತ್ರ ಇವರು ತನಿಖೆ ಮಾಡ್ತಾರಾ? ಮತ್ತು ಈ ಮರಗಳನ್ನ ಸರ್ವೆ ಮಾಡಿ ಅಂತ ಹೇಳಿರೋದು ಕೇವಲ ಮರಗಳ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕ ಅಥವಾ ಅಲ್ಲಿ ಸಿಗುವಂತ ಮಾಹಿತಿ ಆಧಾರದಲ್ಲೂ ಏನಾದರೂ ತನಿಖೆ ನಡೆಯುತ್ತಾ? ಮತ್ತು ಬಂಗ್ಲಗುಡ್ಡ ಕಾಡಿನ ಬಗ್ಗೆ ಹೆಚ್ಚು ಎಸ್ I ಟಿಗೆ ಹೆಚ್ಚಿನ ಕುತೂಹಲ ಸೃಷ್ಟಿಯಾಗಿದೆ ಅನ್ನುವಂಥ ಮಾಹಿತಿ ಇದೆ. ಪದೇ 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 ಬಂಗ್ಲಗುಡ್ಡ ಅನ್ನುವಂಥ ವಿಚಾರ ಚರ್ಚೆಗೆ ಬರ್ತಾ ಇದೆ ಮತ್ತು ಯಾರೂ ಊಹೆ ಮಾಡದ, ಊಹೆಗೂ ನಿಲುಕದ, ತರ್ಕಕ್ಕೂ ನಿಲುಕದಂಥ ವಿಚಾರಗಳ ಬಗ್ಗೆ ಚರ್ಚೆಗಳಾಗ್ತಾ ಇದೆ ಬಂಗ್ಲಗುಡ್ಡ ಕಾಡಿಗೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ಬಂಗ್ಲಗುಡ್ಡ ಕಾಡಿನ ರಹಸ್ಯ ಏನು ಅನ್ನೋದನ್ನ ಭೇದಿಸೋದಕ್ಕೂ ಕೂಡ ಎಸ್ I T ಮುಂದಾಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ದಶರಥ್. ಹಾಗಾಗಿ ಮತ್ತೆ ಈ ಒಂದು ಪ್ರಕರಣ ರೋಚಕ್ಕೆ ರೋಚಕ ಘಟ್ಟಕ್ಕೆ ತಲುಪಿದೆ. ಮತ್ತೆ ಇನ್ನೇನಾದರೂ ಎಸ್ I T Banglagudda ಕಾಡಿಗೆ ಎಂಟ್ರಿ ಕೊಟ್ಟರೆ ಈ ಪ್ರಕರಣ ನಾನಾ ತಿರುವುಗಳನ್ನು ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ.
Yes, thank you.